मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ ಮುಂದೆ ನಾವು ತರ್ತಾ ಇರ್ತಕ್ಕಂತ ವಿಷಯ ಏನು ಅಂತಂದ್ರೆ, ದೇವನಹಳ್ಳಿ ದೇವನಹಳ್ಳಿಯ ಸುತ್ತ ರಕ್ಷಣಾ ಪ- ಮತ್ತು ಏರ್ಪೋರ್ಟ್ ಏರ್ಪೋರ್ಟ್ಸ್ ಮತ್ತು ಉಳಿದ ಎಲ್ಲ ಕಾಮಗಾರಿಗಳಿಗೆ ಒಂದು ರೈತರ ಒಂದು ಫಲವತ್ತಾದ ಭೂಮಿಯನ್ನ ಕಿತ್ಕೊಳ್ಳಾಗ್ತಾ ಇದೆ. ಸಾವಿರಾರು ಎಕರೆ ಈ ರೈತರ ಭೂಮಿನ ಕಿತ್ಕೊಂಡು ಏನ್ ಮಾಡ್ತಾರೆ? ಸೊ ಈ ಭೂಮಿಯಿಂದ ಈ ಕಿತ್ಕೊಂಡು ರೈತರಿಗೆ ಏನ್ ಪರಿಹಾರ ಕೊಡ್ತಾರೆ, ರೈತರು ಏನ್ ಬದುಕನ್ನು ಕಟ್ಕೊಡ್ತಾರೆ ಅನ್ನೋ ದೊಡ್ಡ ಚರ್ಚೆ ನಡೀತಾ ಇದೆ. ಮತ್ತು ರೈತರು ನಿರಂತರವಾಗಿ ನಮ್ಮ ಭೂಮಿನ ಕಿತ್ಕೋಬೇಡಿ ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಈ ಕುರಿತಂತೆ ಕರ್ನಾಟಕ ಸರ್ಕಾರ ಯಾವ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ. ಈ ಒಂದು ಆ, ಸುತ್ತಮುತ್ತ ಇಡೀ ಒಂದು ಆ ವ- ದೇವನಹಳ್ಳಿ ಸುತ್ತಮುತ್ತ ಎಲ್ಲಾ ಕೃಷಿ ಫಲವತ್ತಾದ ಕೃಷಿ ಭೂಮಿಯ ಮೇಲೆ ಸರ್ಕಾರ ಕಣ್ಣಾಕೊಂಡು ಕೂತಿದೆ. ಸೊ ಇದಕ್ಕೆ ಕಾರಣ ಏನು, ಯಾಕೆ ಹೀಗೆ ನಡೀತಾ ಇದೆ, ಸೊ ಇದರಿಂದ ತಪ್ಪಿಸ್ಕೊಳ್ಳೋಕ್ ಸಾಧ್ಯವೇ ಇಲ್ವೇ ಅಂತ ಹೇಳಿ ಆ, ರೈತ ಹೋರಾಟಗಾರರಂತಹ ಆ ಕೋಡಿಹಳ್ಳಿ ಚಂದ್ರಶೇಖರ್ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಹಾ ಸರ್, ಇವತ್ತು ಹೋರಾಟ ಈಗಾಗ್ಲೇ ಬಹಳ ದಿನಗಳು ನಡೀತಾ ಇದೆ, ತಾವು ಗಮನಿಸಿರ್ತೀರಾ. ಸೊ ಈ ಈ ಒಂದು ಹೋರಾಟ ಎ- ಎಲ್ಲಿಗೆ ಬಂತು? ಸರ್ಕಾರ ಏನಾದ್ರು ಬಗ್ಸ್ತಾ ಅಥವಾ ಕಿವಿ ಕೆ- ಕಣ್ಣು ಎರಡು ಕಾಣಿಸ್ದಂಗಿದ್ಯಾ ಅಂತ?
ನೋಡಿ, ಸರ್ಕಾರವನ್ನ ನಾವು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದೆ.
ಹ್ಮ್
ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಯಡಿಯೂರಪ್ಪ ಏನು ಅಧಿಕಾರದಲ್ಲಿದ್ದಾಗ ಜಾರಿಗೆ ತಂದಂತ ಕೃಷಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತ ಭರವಸೆ ಕೊಟ್ಟಂತ ಸಿದ್ದರಾಮಯ್ಯನ ಸರ್ಕಾರ ತರಬೇಕು ಅಂತೇಳಿ ಬೆಂಬಲಿಸಿದ್ವಿ.
ಹ್ಮ್ ಹ್ಮ್
ಈಗ ಎರಡು ವರ್ಷ ಆಯ್ತು.
ಹ್ಮ್.
ಇವರು ರೈತರ ಕಷ್ಟಗಳಿಗೆ ಆಗ್ಲಿ ಸಮಸ್ಯೆಗಳಿಗೆ ಆಗ್ಲಿ ಸ್ಪಂದಿಸ್ತಾ ಇಲ್ಲ.
ಹ್ಮ್
ರೈತ ವಿರೋಧಿ ಚಟುವಟಿಕೆಯನ್ನೇ ಮುಂದುವರಿಸಿದ್ದಾರೆ.
ಹ್ಮ್ ಹ್ಮ್
ಒಂದು ಭೂ ಸುಧಾರಣಾ ಕಾಯ್ದೆ ಇಂಪ್ಲಿಮೆಂಟ್ ಮಾಡಿ ಯಡಿಯೂರಪ್ಪ ತಂದದ್ದನ್ನ ರದ್ದು ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದವರು ಯಡಿಯೂರಪ್ಪ ತಂದಂತ ಕಾಯ್ದೆಯನ್ನೇ ಇಂಪ್ಲಿಮೆಂಟ್ ಮಾಡಿ ಅನುಷ್ಠಾನಗೊಳಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದನ್ನ ಸಂಪೂರ್ಣವಾಗಿ ಕಂಪ್ಯೂಟರೈಸ್ ಮಾಡಿ, ಅಂದ್ರೆ ತಾಂತ್ರಿಕವಾಗಿ ಅದನ್ನ ಸಂಪೂರ್ಣವಾಗಿ ಕಂಪ್ಯೂಟರೈಸ್ ಮಾಡಿ ಅದು ರೈತರ ಭೂಮಿಯನ್ನ ರಿಜಿಸ್ಟರ್ ಮಾಡ್ಲಿಕ್ಕೆ ವೇಗವನ್ನ ಕೊಡ್ಲಿಕ್ಕೆ ಇವತ್ತು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಕಳೆದ ವರ್ಷ ಇಪ್ಪತ್ತಾರು ಸಾವಿರ ಕೋಟಿ ಸಬ್ ರಿಜಿಸ್ಟರ್ ಮೂಲಕ ಬಂದಂತ ಹಣ ಸರ್ಕಾರದ ಬಜೆಟ್ಗೆ, ಈಗ ಅದನ್ನ ಮೂವತ್ತೈದು ಸಾವಿರಕ್ಕೆ ಹೆಚ್ಚಿಸ್ಕೋಬೇಕು ಅಂತ ಹೇಳಿ ಇವತ್ತು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಭೂ ಸುಧಾರಣಾ ಕಾಯ್ದೆಯಿಂದ ಆಗ್ತಕ್ಕಂತ ರೈತರು ಭೂಮಿ ಕಳ್ಕೊಳ್ಳೋದು ವೇಗ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ರೈತರು ಭೂಮಿಯಿಂದ ಆಚೆ ಹೋಗ್ತಾರೆ. ಹತ್ತು ವರ್ಷದಲ್ಲಿ ಎಪ್ಪತ್ತು ಪರ್ಸೆಂಟ್ ಸಣ್ಣ ರೈತರು ಇಲ್ದಂಗ ಆಗ್ತಾರೆ.
ಅಂದ್ರೆ ಯಾವ ಇಂದಿರಾ ಗಾಂಧಿ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಉಳುವನೆ ಭೂಮಿ ಅಂತ ಹೇಳಿ ಭೂಮಿಯನ್ನ ಕೊಡ್ತಿತ್ತೋ, ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಇವತ್ತು ಅದಕ್ಕೆ ವಿರುದ್ಧವಾಗಿ ಮಾಡ್ತಾ ಇದೆ. ಇದು ಇದೇನ್ ಸರ್ ಇದು ಚೋದ್ಯ ಇದು?
ಇದು ಕಾಂಗ್ರೆಸ್ನವರು ಕಾಂಗ್ರೆಸ್ಸಿಗೆ ಅಡ್ಡುಟ್ಟಿದ್ದಾರೆ.
ಹಾ ಹಾ ಹಾ
ಹಾಗಾಗಿ ಈಗ ಏನು ಎರಡ್ ಸಾವಿರದ ಹದಿಮೂರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಭೂ ಸ್ವಾಧೀನ ಕಾಯ್ದೆಯನ್ನ ಜಾರಿಗೆ ತಂದ್ರು.
ಹ್ಮ್ ಹ್ಮ್
ಈ ಭೂ ಸ್ವಾಧೀನ ಕಾಯ್ದೆ ಇದರಲ್ಲಿ ಟರ್ಮ್ಸ್ ಕಂಡೀಷನ್ಸ್ ಇದಾವೆ.
ಹ್ಮ್
ರೈತನ ಭೂಮಿಯನ್ನ ಸ್ವಾಧೀನ ತಗೋಬೇಕಾದ್ರೆ ಆ ಪ್ರದೇಶದ ರೈತರ ಎಪ್ಪತ್ತು ಭಾಗ ಜನ ಒಪ್ಪಿಗೆ ಇರಬೇಕು.
ಹ್ಮ್ ಹೋ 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 ಹಾ
ಎರಡನೇದು, ರೈತರ ಭೂಮಿಯನ್ನ ಸಾರ್ವಜನಿಕ ಉದ್ದೇಶಕ್ಕೆ ಮಾತ್ರ ತಗೋಬೇಕು.
ಹ್ಮ್ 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 ಹ್ಮ್
ಅಲ್ಲಿ ಮಾರುಕಟ್ಟೆ ದರವನ್ನ ಎರಡು ಪಟ್ಟು ನಗರ ಪ್ರದೇಶದ ಆಜುಬಾಜಿದ್ರೆ ಕೊಡ್ಬೇಕು.
ಹ್ಮ್ ಹ್ಮ್
ಗ್ರಾಮಾಂತರ ಆದ್ರೆ ಮಾರುಕಟ್ಟೆ ಬೆಲೆಯ ನಾಲ್ಕರಷ್ಟು ಕೊಡ್ಬೇಕು.
ಓಹೋ ಹ್ಮ್
ಇದೆಲ್ಲದೂ ಕೂಡ ಥರ್ಟೀನ್ ಕಾಯ್ದೆ ಕೆಳಗಡೆ ಬರುತ್ತೆ.
ಡಾಕ್ಟರ್ ಮನಮೋಹನ್ ಸಿಂಗ್ ಕಾಲದಲ್ಲಿ ಹ್ಮ್
ಡಾಕ್ಟರ್ ಮನಮೋಹನ್ ಸಿಂಗ್ ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ತಂದಿದ್ದು.
ಹ್ಮ್
ಇದರಲ್ಲಿ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಅಂದ್ರೆ ಕೈಗಾರಿಕೋದ್ಯಮಿಗಳು ಏನ್ ಬರ್ತಾರೆ ಭೂಮಿ ಬೇಕಂತ ಹೇಳಿ, ಅದನ್ನ ನಾವು ಕೊಡೋದಿಲ್ಲ ಸರ್ಕಾರ, ನೀವೇ ರೈತರ ಹತ್ರ ನೆಗೋಷಿಯೇಷನ್ ಮಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ರೈತನ ದರವನ್ನ ನೀನ್ ಕೊಡ್ತೀಯೋ, ನಿನ್ ರೇಟಿಗೆ ರೈತ ಕೊಡ್ತಾನೋ, ಅದನ್ನ ನೀನೇ ಬಗೆಹರಿಸ್ಕೋಬೇಕಂತೇಳಿ ಈ ಕಾಯ್ದೆಯಲ್ಲಿ ತಂದಿದೆ.
ಹ್ಮ್ ಬರ್ಬೇಡಿ. ಹ್ಮ್ ಇದು ತಾವು ಮೊದ್ಲೇ ಹೇಳಿದ್ರೆ ರಾಹುಲ್ ಗಾಂಧಿ ಅವರು ಬಹಳ ಪ್ರಮುಖವಾದ ಪಾತ್ರ ವಹಿಸಿದ್ರು ಹಿಂದೆ ಅಂತ ಹೇಳಿ. ಹಾ ಹ್ಮ್ ಹ್ಮ್
ಹೌದು ಹೌದು. ಯಾಕೆ ಅಂದ್ರೆ ಇದನ್ನ ಯಾಕೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ಅಂದ್ರೆ, ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಹೋಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಪಕ್ಷದ ಬೆಂಬಲದೊಂದಿಗೆ.
ಹ್ಮ್ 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 ಹ್ಮ್
ಆಗ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಈ ಕಾಯ್ದೆಗೆ ತಿದ್ದುಪಡಿ ತರ್ತಾರೆ.
ಹ್ಮ್
ತಿದ್ದುಪಡಿ ತಂದಾಗ ನಾನು ಅವ್ರಿಗೆ ಮುಖ್ಯಮಂತ್ರಿ ಇವು ಅಪೀಲ್ ಮಾಡ್ತೇವೆ, ಅವ್ರು ಗಮನ ಹರಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ, ನೋಡಿ ನಿಮ್ದೇ ಸರ್ಕಾರ ಅಲ್ಲಿ ಡೆಲ್ಲಿಲಿರುವಾಗ ತಂದಂತ ಕಾನೂನು, ಈಗ ನಿಮ್ದೇ ಫಿಫ್ಟಿ ಪರ್ಸೆಂಟ್ ಸರ್ಕಾರ, ಈಗ ಕುಮಾರಸ್ವಾಮಿ ಬದಲಾಯಿಸ್ತಾ ಇದ್ದಾರೆ, ಬೇಡ ಅಂತ ಹೇಳಿ ಅಂತ.
ಹ್ಮ್ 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 ಹ್ಮ್
ಇವರು ನಾನ್ ಹೆಂಗ್ ಹೇಳೋಣ, ಅದನ್ನ ಏನಾದ್ರೂ ಹೇಳಿದ್ರೆ ಅಪ್ಪ ಮಕ್ಕಳು ನಮ್ಮ ಮೇಲೆ ವಿರುದ್ಧವಾಗಿ ಮಾತಾಡ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯನವ್ರು ಹೇಳಿದ್ರು.
ಹ್ಮ್ ಹ್ಮ್
ಆ ನಂತರ ಇದೇ ಕಾಯ್ದೆಯನ್ನ ತಿದ್ದುಪಡಿ ಮಾಡೋ ಕೆಲಸ ರಾಜಸ್ಥಾನ್ ಮುಖ್ಯಮಂತ್ರಿ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರಿಗೆ ಒಂದ್ ಪತ್ರ ಬರೀತಾರೆ ರಾಹುಲ್ ಗಾಂಧಿ, ಇದು ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ, ರೈತರಿಗೆ ನಾವೇನೂ ಕೊಟ್ಟಿಲ್ಲ, ಈ ಕಾಯ್ದೆ ಒಂದು ಒಳ್ಳೆ ಕಾಯ್ದೆ ಕೊಟ್ಟಿದೀವಿ, ಇದು ಒಂದು ಅಕ್ಷರನೂ ಬದಲಾಯಿಸಬೇಡಿ ಅಂತ ಹೇಳಿ ಅಲ್ಲಿ ಮುಖ್ಯಮಂತ್ರಿಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅವತ್ತು ಅವರು ಪತ್ರ ಬರೀತಾರೆ ರಾಹುಲ್ ಗಾಂಧಿ.
ಹ್ಮ್ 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 ಹ್ಮ್
ಆ ಪತ್ರ ನಕಲನ್ನ ಮಾನ್ಯ ಸಿದ್ದರಾಮಯ್ಯನವ್ರ ಕೈಗೆ ನಾನು ತಂದು ಕೊಡ್ತೇನೆ, ಇದಿಟ್ಕೊಂಡು ಹೇಳಿ ಕಾಂಗ್ರೆಸ್ ಪಕ್ಷದ ನಿಲುವು ಹಿಂಗಿದೆ, ನೀವು ಬದಲಾವಣೆ ಮಾಡ್ತಾ ಇರೋದು ಸರಿಯಲ್ಲ ಅಂತ ಹೇಳಿ ಕುಮಾರಸ್ವಾಮಿಗೆ ಹೇಳಿ ಅಂತ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಕೂಡ ಏನಂದ್ರು ಸಿದ್ದರಾಮಯ್ಯನವರು, ಅರೆ ಚಂದ್ರಶೇಖರ್ ನೀವು ನೋಡ್ತಾ ಇದ್ದೀರಲ್ಲ, ಇಪ್ಪತ್ತೆಂಟು ಗೊಂದಲಗಳ ನಡುವೆ ಸರ್ಕಾರ ನಡೀತಾ ಇದೆ, ಎಷ್ಟ್ ದಿವಸ ನಡೆಯುತ್ತೋ ಏನೋ, ನೆಕ್ಸ್ಟ್ ಗವರ್ಮೆಂಟ್ ನಾವೇ ಬರ್ತೀವಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾವು ಇದನ್ನೆಲ್ಲ ರದ್ದು ಮಾಡ್ತೀವಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ರದ್ದು ಮಾಡೋದ್ ಹಾಳಾಗ್ ಹೋಗ್ಲಿ, ಇವರೇ ನಮ್ಮನ್ ದರೋಡೆ ಮಾಡಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಈ ಕಾಯ್ದೆ ರದ್ದಾಗೋವರ್ಗ ಹೋರಾಟ ನಿಲ್ಲೋದಿಲ್ಲ.
ಹ್ಮ್ ಹ್ಮ್
ಪ್ರತಿ ಸರ್ಕಾರ ಬಂದ್ರೆ ಹೋದ್ರೆ ಪ್ರತಿ ಸರ್ಕಾರದಲ್ಲಿ ಹತ್ತತ್ತು ಸಾವಿರ ಎಕರೆ ರೈತರ ಭೂಮಿಯನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಸರ್ಕಾರಗಳು ಮಾಡ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇದು ಬಹಳ ಕೆಟ್ಟ ಬೆಳವಣಿಗೆ ಸರ್ಕಾರಗಳದ್ದು.
ಹ್ಮ್
ಅದಕ್ಕೆ ಹೇಳ್ತೀವಿ ಸರ್ಕಾರಕ್ಕೆ, ನೀವೊಂದ್ ಕೆಲ್ಸ ಮಾಡಿಯಪ್ಪ ಸರ್ಕಾರ, ನೀವು ಈಗಾಗಲೇ ಏನು ಎರಡ್ ಸಾವಿರದ ಐದರಿಂದ ಇಲ್ಲಿವರೆಗ ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ನೀವು ರೈತರಿಂದ ನೀವು ಪಡೆದಿದ್ದೀರಿ.
ಹ್ಮ್ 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 ಹ್ಮ್
ಆಮೇಲೆ ಇದರಲ್ಲಿ ಎಷ್ಟು ಭೂಮಿಯನ್ನ ನೀವು ಕೈಗಾರಿಕೆಗೆ ಬಳಕೆ ಮಾಡಿದಿರಿ, ಎಷ್ಟು ಭೂಮಿ ಕೈಗಾರಿಕೆಗೆ ಬಳಕೆ ಮಾಡಿಲ್ಲ ಅನ್ನೋದನ್ನ ನಮಗೆ ಸ್ಪಷ್ಟವಾಗಿ ತಾವು ತಿಳಿಸ್ಬೇಕು.
ಹ್ಮ್ ಹ್ಮ್.
ಆ ಕಾರಣಕ್ಕೆ ಒಂದು ಲ್ಯಾಂಡ್ ಆಡಿಟ್ ರಿಪೋರ್ಟ್ ಅನ್ನ ನೀವು ಕೊಡಕ್ಕಾಗತ್ತಾ?
ಹ್ಮ್ ಎಸ್
ಎರಡೂವರೆ ಲಕ್ಷ ಎಕರೆಗೆ ಕೈ K I D B ಅವರು
ಎಸ್ only in Karnataka, not other states.
ಬೇರೆ ಬೇರೆ ಯಾವ್ದು ಅಲ್ಲ, ಕರ್ನಾಟಕದ್ದು ಎರಡೂವರೆ ಲಕ್ಷ ಎಕರೆ ಭೂಮಿಯನ್ನ ತಗೊಂಡ್ರಲ್ಲ, ಇದಕ್ಕೆ ಲ್ಯಾಂಡ್ ಆಡಿಟ್ ರಿಪೋರ್ಟ್ ಅನ್ನ ತಾವು ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ತಿಳಿಸಿದ್ವಿ.
S S ಹ್ಮ್ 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 ಹಾ
ಇದುವರೆಗೆ ಹತ್ತು ವರ್ಷ ಆದ್ರೂ ಯಾರು ಕೊಟ್ಟಿಲ್ಲ.
ಹ್ಮ್
ಹಾಗಾಗಿ ಈ ಸಂದರ್ಭದಲ್ಲಿ ಎಪ್ಪತ್ತೈದು ಭಾಗ ಕೈಗಾರಿಕಾ ಉದ್ದೇಶಕ್ಕೆ ಬಳಕೆ ಆಗ್ಲಿಲ್ಲ ಭೂಮಿ, real estate
ಹ್ಮ್ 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 real estate mafia mafia ಹಾ ಹಾ
ರಿಯಲ್ ಎಸ್ಟೇಟ್ ಗೆ ಬಳಕೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕೆ ಸರ್ಕಾರ ಕೇಳೋದು, ಇದನ್ನ ಪರಿಷ್ಕರಣೆ ಮಾಡಿ ಸರಿಯಾದಂತ ಒಂದು ವರದಿಯನ್ನ ಕೊಡ್ಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ಇಲ್ಲದೆ ಇದ್ರೆ ಹೋರಾಟ ಅನಿವಾರ್ಯ, ಮುಂದುವರಿಯುತ್ತೆ.
ಹ್ಮ್ ಎಸ್ ಸರ್, ಇಲ್ಲಿ ಬಹಳ ಸ್ಪಷ್ಟವಾಗಿದೆ ಸರ್. ಇಲ್ಲಿ ರೈತರು ಈಗಾಗಲೇ ಹಿಡಿದಿದ್ದಾರೆ, ನಡೀತಾ ಇದೆ. ಆದ್ರೂ ಇವತ್ತು ಆ ಏನೋ ನಂದಿ ಬೆಟ್ಟದಲ್ಲಿ ಒಂದು ಸಚಿವ ಸಂಪುಟ ಸಭೆ ನಡೀತಾ ಇದೆ. ಈ ಸಭೆಯಲ್ಲಾದ್ರೂ ಒಂದು ನಿರ್ಣಯ ಕೈಗೊಳ್ಳುತ್ತಾರಾ ಅಂತ ತಾವು ಆಶಾಭಾವನೆ ಇದೆಯಾ ತಮ್ಗೆ? ಏನನ್ಸುತ್ತೆ?
ಈಗ ನಿನ್ನೆ ನಾನು ಚಿಕ್ಕಬಳ್ಳಾಪುರದಲ್ಲಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಜಂಗಮಕೋಟೆ ಪ್ರದೇಶದಲ್ಲಿ ಎರಡ್ ಸಾವಿರ ಎಕರೆ ಭೂಮಿಯನ್ನ ಇವರು ನೋಟಿಫಿಕೇಶನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಕೈ ಬಿಡ್ಬೇಕಂತ ಹೇಳಿ ಸಾವಿರಾರು ಜನ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು.
ಹ್ಮ್ ಹ್ಮ್
ಅಲ್ಲಿ ಒಂದು ನಿರ್ಣಯ ಮಾಡಿ ಹೇಳಿದೀವಿ,
ಹ್ಮ್
ನೀವು ಏನು ನಂದಿ ಬೆಟ್ಟದಲ್ಲಿ ಸೇರ್ತಾ ಇದ್ದೀರಿ, ಈ ಕ್ಯಾಬಿನೆಟ್ ಈ ತೀರ್ಮಾನವನ್ನ ತಗೋಬೇಕು, ಇಲ್ಲದೆ ಇದ್ರೆ ನಿಮ್ ಸರ್ಕಾರವನ್ನ ಕಿತ್ತು ಒಗೆಯುವವರೆಗೆ ನಾವು ಹೋರಾಟವನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ವಿ.
ಹ್ಮ್ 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 ಎಸ್ ಸರ್, ಎಸ್ ಸರ್, ಇದಕ್ಕೆ ಈಗ ಆಗಲೇ ರೂಪರೇಷೆ ರೆಡಿ ಆಗಿದೆ ತಮ್ಗೆ?
ನಡೀತಾ ಇದಾವೆ ಸರ್.
ಹಾ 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 ಇದು ಇದ್ರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖವಾಗಿ ನಿಮ್ಗೆ ಗಮನಿಸಿರ್ತೀರಾ ಅನ್ಸುತ್ತೆ, ಏನು ಕೇಂದ್ರ ಸರ್ಕಾರ ಏನು ಆ ಡ್ಯಾಮ್ ಇಂದ ನೀರ್ ತಗೊಂಡ್ರು ನೀವು ಟ್ಯಾಕ್ಸ್ ಕಟ್ಟಬೇಕು, ಬೋರ್ವೆಲ್ ನೀರ್ ತಗೊಂಡ್ರು ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳಿ ಕಾನೂನನ್ನ ಮಾಡ ಮಾಡ್ತಾ ಇದೆ.
ಹ್ಮ್
ಈಗಾಗಲೇ ಮಾಡಿದೆ. ಇಪ್ಪತ್ತೆರಡು ರಾಜ್ಯಗಳಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ಮಾಡ್ತೀವಿ ಅಂತ ಹೇಳಿ ನೀರಾವರಿ ಸಚಿವರು, ಕೃಷಿ ಸಚಿವರು ಘೋಷಣೆ ಮಾಡಿದ್ರು. ತಮ್ಮ ಗಮನಕ್ಕೆ ಬಂದಿದೆಯಾ ಇದು?
ಹೌದೌದೌದು.
ಹಾ ಹಾ ಏನ್ ಸರ್ ಇದು?
ಇದು ಸರ್ಕಾರಗಳು ರೈತನ ಬಗ್ಗೆ ಒಂದಿಷ್ಟು ಕನಿಕರಗಳಿಲ್ಲ.
ಹಾ ಹ್ಮ್
ಈಗ ನಾವು ಹೇಳ್ತಾ ಇದೀವಿ, ನೀವು ಏನೇನ್ ತರ್ತಿರೋ, ತೆರಿಗೆ ಹಾಕ್ತಿರೋ ಎಲ್ಲದೂ ಹಾಕಿ.
ಹ್ಮ್ ಹ್ಮ್
ಈಗ ಯಾವುದೋ ಒಂದು ಕೈಗಾರಿಕೆ ವಸ್ತು ಮೇಲೆ ನೀವು ತೆರಿಗೆ ಹಾಕ್ತೀರಿ ಅಂದ್ರೆ ಅದು ಉತ್ಪಾದಕ ಯಾರ ಮೇಲೆ ಹಾಕ್ತಾನೆ?
ಹ್ಮ್ ಹ್ಮ್ ಗ್ರಾಹಕರ ಮೇಲೆ.
ಗ್ರಾಹಕರ ಮೇಲೆ ಹಾಕ್ತಾನೆ.
ಹ್ಮ್
ಇಲ್ಲಿ ನೀವು ರೈತರ ಮೇಲೆ ಹಾಕಿದ್ರೆ ರೈತರು ಯಾರ ಮೇಲೆ ಹಾಕ್ಬೇಕಾಗತ್ತೆ?
ಹ್ಮ್ ಹ್ಮ್
ಅವನಿಗೆ ಅಧಿಕಾರ ಇಲ್ಲ ಬೆಲೆ ನಿಗದಿ ಮಾಡಕ್ಕೆ.
ಹ್ಮ್ ಹೌದು.
ನೀವು ಸುತ್ತಿ ಬಳಸಿ ರೈತನ್ನ ಕಾಲಿಗೆ ಹಗ್ಗ ಹಾಕಿ ಅವನ್ನ ಎಳೆದು ಎಳೆದು ಕೊಲ್ತಾ ಇದೀರಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ನೀವು ಎಂ ಎಸ್ ಪಿ ಅನ್ನ ಸ್ವತಂತ್ರವಾಗಿ ಬಿಟ್ಬಿಡಿ.
ಹ್ಮ್
ಕನಿಷ್ಠ ಬೆಂಬಲ ಬೆಲೆ ಅಂತ ಏನ್ ಕರಿತೀವಿ, ಮಿನಿಮಮ್ ಸಪೋರ್ಟ್ ಪ್ರೈಸ್, ಅದನ್ನ ಲೀಗಲೈಸ್ ಮಾಡಿಬಿಡಿ.
ಹ್ಮ್ ಹ್ಮ್ ಹ್ಮ್
ನಿಮ್ದು ವಾಟರ್ ಟ್ಯಾಕ್ಸ್ ಹಾಕಿ, ಕರೆಂಟ್ ಟ್ಯಾಕ್ಸ್ ಹಾಕಿ, ನಿಮ್ ಸೇಲ್ ಟ್ಯಾಕ್ಸ್ ಹಾಕಿ, ಅದೆಲ್ಲದೂ ಕೂಡ ಎಂ ಎಸ್ ಪಿ ಅಲ್ಲಿ ಆಡ್ ಆಗುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಅದು ಕಾಯ್ದೆ ಲೀಗಲೈಸ್ ಆದಾಗ ಅವಾಗ ಹಾಕ್ಬೇಕೇ ಹೊರತು ಈಗ್ಲೇ ನೀವು ಹಾಕಿದ್ರೆ ಮಾನ ಮರ್ಯಾದೆ ಇರೋರು ಮಾಡೋ ಕೆಲ್ಸನ ಇದು?
ಹ್ಮ್ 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 ಹ್ಮ್. ಅಲ್ಲ, ಈ ಕಳೆದ ಹ್ಮ್
ಮಾಡಬಾರ್ದು. ಇದನ್ನ ಇದನ್ನ ಯಾವುದೇ ಹಂತದಲ್ಲಿ ಜಾರಿಗೆ ತರ ಕೊಟ್ರು ಕೂಡ ಕರ್ನಾಟಕದಲ್ಲಿ ನಾವು ಅನುಷ್ಠಾನಗೊಳಿಸೋದಕ್ಕೆ ಬಿಡೋದಿಲ್ಲ.
ಹ್ಮ್
ನಾವು ಈ ಕಾಯ್ದೆಯನ್ನ ಕಿತ್ತಾಕ್ತಿವಿ.
ಯಾಕಂದ್ರೆ ಈಗ ಮಣ್ಣಿನ ಮಕ್ಕಳು, ಮಣ್ಣಿನ ಮೊಮ್ಮಕ್ಕಳು ಬಹಳ ಜನ ಇದಾರೆ ನಮ್ ಕರ್ನಾಟಕದಲ್ಲಿ. ಸೊ ಅವ್ರು ಯಾರೋ ಅದು ಇದನ್ನ ಮಾತಾಡ್ತಾ ಇಲ್ಲ, ಯಾವ ಮಾಧ್ಯಮ ಕೂಡ ಇದ್ರ ಬಗ್ಗೆ ಹೇಳಿಲ್ಲ. ಈಗ ತಾವು ಗೊತ್ತಿದೆ ಅಂತ ಹೇಳಿದ್ರೆ ಸದ್ಯ ನನಗೆ ಬಹಳ ಖುಷಿ ಆಯ್ತು. ಸೊ ಇಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಒಂದು ಹೋರಾಟವನ್ನು ಈ ಕಟ್ಟೋದಕ್ಕೆ ಸಾಧ್ಯವಾ ಅಂತ ಈಗ ಈ ಮಾಹಿತಿನೇ ಜನ
ಖಂಡಿತ ಕಟ್ತೀವಿ ಸರ್. ಇದು ಯಾವ ಕಾಯ್ದೆ ಕೆ ಡಿ ಬಿ ಆಗ್ಬಹುದು, ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂತ ನೀತಿ ಇರ್ಬೋದು, ಅಥವಾ ಏನು ಕೃಷಿ ಕಾಯ್ದೆ ಇರ್ಬೋದು ಭೂ ಸುಧಾರಣೆಗೆ, ಇದು ಎಲ್ಲದೂ ಕೂಡ ರೈತನನ್ನ ಹಳ್ಳಿ ಬಿಟ್ಟು ಆಚೆಗೆ ತಳ್ಳೋದಕ್ಕೆ ಮಾಡಿರುವ ಕಾನೂನು.
ಹ್ಮ್ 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 ಹ್ಮ್
ಈ ಕಾರ್ಪೊರೇಟ್ ಕಂಪನಿಯನ್ನ ಕೃಷಿ ಕರ್ಕೊಂಡ್ ಬರ್ಬೇಕು, ರೈತನ್ನ ಕೃಷಿ ಕಾರ್ಮಿಕನ್ ಮಾಡ್ಬೇಕು ಅಂತ ಹೇಳಿ ಹೊರಟಿದ್ದಾರೆ.
ಹಾ ಹಾ ಹಾ
ಆ ಹಾಗಾಗಿ ಇದು ಯಾವ್ದನ್ನು ಕೂಡ ರಾಜ್ಯದಲ್ಲಿ ಜಾರಿಗೆ ತರಕ್ ಬಿಡೋದಿಲ್ಲ. ಇವ್ರ ಸರ್ಕಾರ ಬೇಕಾದ್ರೂ ಬಲಿ ತಗಂತೀವಿ, ರೈತರನ್ ಮಾತ್ರ ಬಲಿ ಕೊಡೋದಿಲ್ಲ.
ಹ್ಮ್ ಅಂದ್ರೆ ಮೊದ್ಲಿತ್ತಲ್ಲ ಗುಲಾಮಿ ಇದು ಪದ್ಧತಿ, ಗುಲಾಮರ ಪದ್ಧತಿ, ಆ ಗುಲಾಮರಿ ಪದ್ಧತಿ ಹಾ
ಹೌದ್ ಸರ್, ಸೇಮ್ ಅದನ್ನೇ ಅದನ್ನೇ ಮಾಡಕ್ ಹೊರಟಿದ್ದಾರೆ ಇವರೆಲ್ಲ.
ಹಾ ಈ ನವ ಗುಲಾಮಿ ಪದ್ಧತಿ ತರ್ತಾರೆ ಇವರು. ಹಾ ಸೊ ಇದಕ್ಕೆ ರೈತ ತಿರುಗ್ ಬಿದ್ರೆ ಸರ್ಕಾರ ಉಳಿತಾವ?
ಹೌದು ಸರ್, ಅದನ್ನೇ ಈಗ ರೈತರನ್ನ ಜಾಗ್ರತೆಗೊಳಿಸಿ ನಾವು ರಸ್ತೆಗೆ ತರ್ತೀವಿ.
ಕುವೆಂಪು ಕುವೆ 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 ಕುವೆಂಪು ಹಾಡೇ ಬರ್ದಿದ್ರೆ ರೈತ ತಿರುಗಿ ಬಿದ್ರೆ ಏನು ಯಾವ ಸಾಮ್ರಾಜ್ಯ ಉಳಿಯಲ್ಲ ಅಂತ ಹೇಳಿದರೆ. ಹ್ಮ್
ಹೌದು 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 sir.
yes sir, yes, thank you sir, ಮಾತನಾಡಿ ಧನ್ಯವಾದ ಸರ್.
ಓಕೆ, ನಮಸ್ತೆ ನಮಸ್ತೆ.
ನಮಸ್ಕಾರ, ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.